ಹಾಕತ್ತೆ ಅಮ್ಮ.
ಹೇಗಿದ್ದೀರಾ ಎಲ್ಲರೂ? ಏನು ಸದ್ಯ ನೀವು ಚೆನ್ನಾಗಿದ್ದೀರಾ ಅಂತ ಮೊದಲನೇ ಬಾರಿ ಸರ್ ಹೇಳ್ತಾ ಇರೋದು ಇದೇ ವೇದಿಕೆಯಲ್ಲಿ. ಎಲ್ಲ ಕಡೆ ಚೆನ್ನಾಗಿಲ್ಲ ಯಾಕೆ ಮನೆ ಕರ್ಕೊಳ್ತೀಯ ಅಂತ ಕೇಳ್ತಿದ್ರು. ಚೆನ್ನಾಗಿದ್ದೀರಾ ಅಂತ ಹೇಳಿ ನನ್ನನ್ನು ಬಚಾವ್ ಮಾಡಿದ್ದೀರಾ, thank you. ನಮ್ಮ ಬಾಬಿ ಅವ್ರನ್ನ ಕರೆದ ತಕ್ಷಣ ಮೊದಲನೇದಾಗಿ ಮೊದಲನೇದಾಗಿ ನನಗೆ ಬಾಬಿ ಅವ್ರು ಬರ್ತಿದ್ದಾರೆ ಅನ್ನೋದಕ್ಕಿಂತ ಅವ್ರ ವಾಯ್ಸ್ ಬರ್ತಿದೆ ಅನ್ನೋದೇ ನೆನಪಾಗುತ್ತೆ ಯಾವಾಗ್ಲೂ. ಅವ್ರು ಎರಡೂ ಧ್ವನಿಯಲ್ಲಿ ಹಾಡೋದು ಕೇಳೋದಕ್ಕೆ ಆಹಾ ಸುಮಧುರವಾದಂತಹ ಹಾಡನ್ನ ಹಾಡ್ತಾರೆ. ಸೊ ಬಾಬಿ ಅವ್ರಿಗೆ ಬರಲಿ ಜೋರು ಚಪ್ಪಾಳೆ. ತುಂಬಾ ವರ್ಷದ ಪರಿಚಯವಂತಹ ಮತ್ತು ವಿಶೇಷವಾದಂತಹ ಒಂದು ಕಲೆ ಇರುವಂತಹ ವಿಶೇಷವಾದಂತಹ ವ್ಯಕ್ತಿ ಇವರು. ಸೊ ಇವರಿಂದ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಿದೆ ಅಂತ ಗೊತ್ತಾ? ಫೀಮೇಲ್ ಸಿಂಗರ್ನ ಈ ವಯ್ಯ ಬಂದ್ರೆ ಮರ್ಯಾದೆ ಇಲ್ಲ ಅಲ್ವೇನಕ್ಕ? ಕರೆಕ್ಟ್, ನಿನ್ ಕಷ್ಟ.
ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡೋ.
ಕರ್ನಾಟಕ ಸ್ವಾಭಿಮಾನಿ ಕನ್ನಡಿಗರ ವೇದಿಕೆ ಶ್ರೀ ಶಶಿಕಿರಣ್ ಬಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಶ್ರೀ ಕೃಷ್ಣ ಬಿ ಐ ರಾಜ್ಯ ಕಾರ್ಯಾಧ್ಯಕ್ಷರು ಇವರ ಸಂಘಟಿತರ ನೇತೃತ್ವದಲ್ಲಿ ಎರಡನೇ ವರ್ಷದ ಕನ್ನಡ ಹಬ್ಬವನ್ನು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶೇಷವಾಗಿ ಹಾಗೂ ವಿಭಿನ್ನವಾಗಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷರು ಎಂ ಸತೀಶ್ ರೆಡ್ಡಿ, ಶಾಸಕರು, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ. ಶ್ರೀ ಮುರಳಿ, ಮಾಜಿ ನಗರಸಭಾ ಸದಸ್ಯರು. ಶ್ರೀ ಶ್ರೀನಿವಾಸ ಮೂರ್ತಿ, ಸಮಾಜ ಸೇವಕರು. ಶ್ರೀ ಲೋಕೇಶ್ ರೆಡ್ಡಿ, ಸಮಾಜ ಸೇವಕರು. ಸನ್ಮಾನ್ಯ ಶ್ರೀ ಸ್ವರೂಪ್ ಕುಮಾರ್, ಧರ್ಮದರ್ಶಿಗಳು, ಮೀನಾಕ್ಷಿ ದೇವಸ್ಥಾನ. ವಿಶೇಷ ಆಹ್ವಾನಿತರು ಸನ್ಮಾನ್ಯ ಶ್ರೀ ರ ಕೆ ರಮೇಶ್ ಕೆ ಎನ್, ಆರಕ್ಷಕ ಉಪಾಧೀಕ್ಷಕರು, ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ, ತುಮಕೂರು. ವಿಶೇಷ ಸಾಹಿತಿಗಳು ಸನ್ಮಾನ್ಯ ಶ್ರೀ ವಿಜಯ್ ಸಮರ್ಥನ್, ಶ್ರೀಮತಿ ಸುಷ್ಮಿತಾ ಜಗಪ್ಪ, ಕಾಮಿಡಿ ಕಿಲಾಡಿಗಳು, ಡಾಕ್ಟರ್ ಅನಿಲ್ ಕುಮಾರ್ ಬಾಬಿ, ಹಿನ್ನೆಲೆ ಗಾಯಕರು.
ಆತ್ಮೀಯವಾದಂತಹ ಒಂದು ಗೌರವವನ್ನ ನಾವು ಸೂಚಿಸ್ತಾ ಇದ್ದೇವೆ.
ಸಂಘಟಿತ ಕಾರ್ಯಕರ್ತರು ಎಲ್ ಶ್ರೀನಿವಾಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಶ್ರೀ ರವಿಕುಮಾರ್ ಎ, ರಾಜ್ಯ ಉಪಾಧ್ಯಕ್ಷರು, ಶ್ರೀ ಕುಮಾರ್ ಗೌಡ, ರಾಜ್ಯ ಉಪಾಧ್ಯಕ್ಷರು, ಶ್ರೀ ತಿಪ್ಪೇಸ್ವಾಮಿ ಎಸ್, ರಾಜ್ಯ ಸಹ ಕಾರ್ಯದರ್ಶಿ, ಚಂದ್ರಮೋಹನ್, ರಾಜ್ಯ ಸಹ ಕಾರ್ಯದರ್ಶಿ, ಶ್ರೀ ನಾಗೇಶ್, ಕಾರ್ಮಿಕ ಘಟಕ ಅಧ್ಯಕ್ಷರು, ಶ್ರೀಮತಿ ಲತಾ ಗೌಡ ಮೈಸೂರು, ರಾಜ್ಯಾಧ್ಯಕ್ಷರು, ಮಹಿಳಾ ಘಟಕ, ಶ್ರೀಮತಿ ದೀಪಾ, ರಾಜ್ಯ ಮಹಿಳಾ ಉಪಾಧ್ಯಕ್ಷರು, ಶ್ರೀಮತಿ ಉಷಾ, ಬೆಂಗಳೂರು ನಗರ ಅಧ್ಯಕ್ಷರು, ಶ್ರೀಮತಿ ಕಾಂತಮ್ಮ, ಬೆಂಗಳೂರು ನಗರ ಮಹಿಳಾ ಕಾರ್ಮಿಕ ಘಟಕ.
ಆತ್ಮೀಯ ಸ್ವಾಗತ ಮೇಡಮ್.
ಇವರೆಲ್ಲರ ನೇತೃತ್ವದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಕನ್ನಡಿಗರ ವೇದಿಕೆಯ ಕನ್ನಡ ರಾಜ್ಯೋತ್ಸವವು ಯಶಸ್ವಿಯಾಗಿ.
ಇದೀಗ ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಒಂದು ವಿಶೇಷವಾದಂತಹ ವ್ಯಕ್ತಿಯಿಂದ ವಿಶೇಷವಾದಂತಹ ಒಂದು ಗೀತೆಯನ್ನ ನನ್ನ ಸಹೋದರ ಅನಿಲ್ ಬಾಬಿರವರಿಂದ ಕೇಳೋಣ.
ಶಿವಶಂಕರ್ ಬರೆದಿದ್ದು, ರಾಮ ಅವರು ಹೇಳಿದ್ದು, ಪಿ ಬಿ ಶ್ರೀನಿವಾಸ್. ಅದರಲ್ಲಿ ಕೊನೆ ಒಂದು ಚರಣ ಇದೆ, ಎಷ್ಟು ಉತ್ತಮವಾಗಿದೆ ನೋಡಿ. ಇನ್ನೊಮ್ಮೆ ಮರು ಜನ್ಮ ಪಡೆಯುವೆನಾ.
ಗಂಡ್ಮಕ್ಳು ಎಲ್ಲ ಹೆಣ್ಮಕ್ಳು ವೇಷ ಹಾಕೊಂಡು ನಮ್ಗೆ ಬೆಲೆ ಇಲ್ದಂಗ್ ಮಾಡ್ತಾವ್ರೆ. ನೀವು ನಿಮ್ ತರ ಇರಕ್ಕೆ ಎಷ್ಟ್ ತಗತ್ತೀರಾ? ನನಗ್ ಬರೋ ಪೇಮೆಂಟ್ ಅಲ್ಲಿ ಅರ್ಧ ತಗೋತೀರಾ? ನೀನು ಹುಡುಗಿ ತರ ಆಡದೆ ಇರಕ್ಕೆ ಎಷ್ಟ್ ತಗೋತೀಯಾ? ಆ ಹುಡುಗಿ ಆಡೋದ್ರಲ್ಲಿ ಪೇಮೆಂಟ್ ಅರ್ಧ ಪೇಮೆಂಟ್ ನೀನ್ ತಗೋತೀಯಾ? ಇಲ್ಲ, ಆದ್ರೂ ಅವ್ನು ಬಿಡಲ್ಲ, ಆಡ್ತಾನೆ ಇರ್ತಾನೆ. ಯಾಕಂದ್ರೆ ವಿಶೇಷವಾದಂತಹ ಕಲೆ ಅದು. ಆ ಕಲೆಗೆ ಬರ್ಲಿ ಜೋರು ಚಪ್ಪಾಳೆ. ಎಸ್, ಹಾಗೆ ನಮ್ಮ ಶಶಿ ಸರ್ ಅವರು.
ಸರ್, ಈ ಈ ದಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತು ಸರ್.
ನಮಸ್ಕಾರ, ನಾನು ರಮೇಶ, ಇಲ್ಲೇ ಎ ಸಿ ಪಿ ಆಗಿ ಎಲೆಕ್ಟ್ರಾನ್ ಸಿಟಿಲಿ ಇದ್ದೆ. ಈಗ ತುಮಕೂರು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದಲ್ಲಿ ಡಿ ಎಸ್ ಪಿ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಕರೆದ್ರು. ನಿಜವಾಗಿ ಸ್ವಾಭಿಮಾನಿ ಸ್ವಗರ ವೇದಿಕೆ ಅಂಥೇಳಿ ಶ ಬಿ ಶಶಿಕಿರಣ್, ಭಾಳ ಸಂತೋಷ ಆಯಿತು. ಯಾಕಂದರೆ ಕನ್ನಡಿಗರ ರಕ್ಷಣೆಗೆ ಒಂದು ನಾವು ವೇದಿಕೆ ಮಾಡ್ಕೊಬೇಕಾಗಿದೆ. ಯಾಕಂದರೆ ನಮ್ಮ ಕನ್ನಡಿಗರಲ್ಲಿ ರಕ್ಷಣೆ ಇಲ್ಲ, ಅದರಲ್ಲೂ ಸ್ವಾಭಿಮಾನಿ ಆಗಬೇಕು. ಸ್ವಾಭಿಮಾನ ಇಲ್ಲದೇ ಇದ್ದರೆ ಏನಾಗುತ್ತೆ ಅಂದರೆ ಗೊತ್ತಲ್ಲ ನಮಗೆ ನಮ್ಮ ಸ್ಥಿತಿ ಹೇಗಾಗಿದೆ. ಕನ್ನಡ ನಾಡಿನಲ್ಲಿ ಕನ್ನಡಿಗರೇ ಅಲ್ಪಸಂಖ್ಯಾತರು, ಭಾರತೀಯರಲ್ಲಿ ಭಾರತ ಭಾರತದಲ್ಲಿ ಭಾರತೀಯರ ಅಲ್ಪಸಂಖ್ಯಾತರು ಆಗಬೇಕಾಗಿದೆ. ನಿಜವಾಗಿ ಶಶಿಕಿರಣ್ ಅವರು ಮಾತಾಡಿದಾಗ ನನಗೆ ಭಾಳ ಸಂತೋಷ ಆಯಿತು. ಅಚ್ಚ ಕನ್ನಡದಲ್ಲಿ, ಸ್ವಚ್ಛ ಕನ್ನಡದಲ್ಲಿ ನಿರರ್ಗಳವಾಗಿ ಅವರು ಬಹುಶಃ ಮೂವತ್ತೆರಡು ನಿಮಿಷಗಳ ಕಾಲ ನಿರಂತರವಾಗಿ.
ಸಂಘಟನೆಯನ್ನು ಮಾಡಿ ತುಂಬ ಕಷ್ಟ ಬಿದ್ದು ಒಂದು ಸಂಘಟನೆಯನ್ನು ಮಾಡಿದ್ದೀರಾ ಅನ್ನೋದು ಕೇಳ್ಪಟ್ಟಿದ್ರಿ. ಹಾಗಾಗಿ ಈ ದಿನ ಕಾರ್ಯಕ್ರಮ ಏನು ಅಂತ ತಿಳಿಸ್ಬೇಕು ಸರ್ ಜನಕ್ಕೆ.
ಖಂಡಿತ. ನೋಡಿ, ಕರ್ನಾಟಕ ಕನ್ ಕನ್ನಡಿಗರ ವೇದಿಕೆ ಅನ್ನೋದು ಅಷ್ಟು ಸುಲಭವಾದಂಥ ಮಾತಲ್ಲ. ನಮ್ಮ ಸ್ವಾಭಿಮಾನವನ್ನು ಬಿಟ್ಕೊಟ್ಟು ನಾವು ಹಾಳಾಗ್ತಾ ಇರುವಂಥದ್ದು ಸತ್ಯ. ಅದಕ್ಕಾಗಿ ಒಂದು ಸ್ವಾಭಿಮಾನಿ ಪದವನ್ನು ನಾನು ಇಟ್ಕೊಂಡು ಕನ್ನಡದ ಸಂಘಟನೆಯನ್ನು ನಾನು ಈಗ ಮಾಡ್ಕೊಂಡಿದ್ದೇನೆ. ಇದು ಒಬ್ಬನಿಂದ ಸಾಧ್ಯ ಇಲ್ಲ. ನನ್ನೆಲ್ಲರ ಸಹಪಾಠಿಗಳು, ನನ್ನ ಕಾರ್ಯಕರ್ತ ಮಿತ್ರ ಬಂಧುಗಳು, ನನ್ನ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಸಹಕರಿಸಿ ನನ್ನನ್ನು ಬೆಂಬಲಿಸಿ ನನ್ನನ್ನು ಒಂದು ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇವತ್ತಿನ ದಿನ ನನ್ನ ಕನ್ನಡವನ್ನು ಉಳಿಸಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಒಂದು ಸಂಘಟನೆ ಕಟ್ಕೊಂಡು ನಾನು ಮುಂದುವರಿತಾ ಇದ್ದೀನಿ.
ನೋಡಿ, ನಾನು ಸೊ ಸಾವಿರದ ಒಂಬೈನೂರ ತೊಂಬತ್ತ ಎಂಟಕ್ಕೆ ನಾನು ಬೆಂಗಳೂರಿಗೆ ಕಾಲಿಟ್ಟೆ. ನನ್ನ ಮೂಲತಃ ಊರು ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯಲ್ಲಿ ಆ ಹಿಂದೆ ಕಾವೇರಿ ವಿಚಾರವಾಗಿ ನಡೆದಂಥ ಹೋರಾಟಗಳು, ಗಲಾಟೆಗಳು, ಹಿಂದೂ ಮುಸ್ಲಿಂ ಗಲಾಟೆಗಳು ಬಹಳ ವಿಭಿನ್ನವಾದಂಥ ರೀತಿಯಲ್ಲಿ ತಗೊಂಡು ಹೋಗಿತ್ತು. ಆಗ ನಾನು ಒಂದು ತೀರ್ಮಾನಕ್ಕೆ ಬಂದೆ, ಇದು ಯಾಕೆ ಈ ರೀತಿ ಆಗ್ತಾ ಇದೆ, ನಾನು ಒಂದು ನನ್ನ ಸಂಘಟನೆಯನ್ನ ಕಟ್ಕೊಂಡು ನಮ್ಮ ನಾಡನ್ನು ನಾವು ಬದುಕಿಸ್ಕೋಬೇಕು, ನಮ್ಮ ಕಾವೇರಿಯನ್ನು ನಾವು ಉಳಿಸ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಬೆಂಗಳೂರಿಗೆ ಬಂದ ತಕ್ಷಣ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಲ್ಲಿ ನಾನು ಗುರುತಿಸ್ಕೊಂಡೆ. ಅಲ್ಲಿ ಹಲವಾರು ಹೋರಾಟಗಳನ್ನು ನಾನು ಮಾಡಿದೆ, ಜೈಲು ವಾಸ ಕೂಡ ಸಹ ಅನುಭವಿಸಿ ಬಂದೆ. ಆದರೆ ಹೊರಗಡೆ ಬಂದ ನಂತರ ಕನ್ನಡದಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ, ಹೊರಭಾಷಿಗರು ಬಂದು ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನ ಎಸಗುವಂತ ಸಂದರ್ಭಗಳು ಬಹಳಷ್ಟು ದಿನಗಳು ಬಂತು. ಅಂತ ವಿರುದ್ಧ ನಾನು ನಾನು ಧಿಕ್ಕಾರವನ್ನು ಕೂಗಿ ನಾನು ಬಹಳಷ್ಟು ಹೋರಾಟಗಳನ್ನು ಸಹ ನಾನು ಮಾಡಿಕೊಂಡು ಬಂದಿದ್ದೇನೆ. ಮಹಿಷಿ ಮರ್ದಿನಿ ಆಗಿರ್ಬೋದು, ಕಾವೇರಿ ವಿಚಾರವಾಗಿರ್ಬೋದು, ಮೇಕೆದಾಟು ಅಣೆಕಟ್ಟು ವಿಚಾರವಾಗಿರ್ಬೋದು. ಆ ಮೇಕೆದಾಟು ಅಣೆಕಟ್ಟು ವಿಚಾರದಲ್ಲಿ ಇಪ್ಪತ್ತು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ನಾವು ಹೋರಾಟವನ್ನು ನಾವು ಮಾಡಿದ್ದೇವೆ. ನಮ್ಮ ಮನವಿಯನ್ನ ರಾಜ್ಯ ಸರ್ಕಾರಕ್ಕೂ ಕೂಡ ಸಹ ತಲುಪಿಸಿದ್ದೇವೆ. ಅದೇ ರೀತಿ ಈಗ ಸಾರಿಗೆ ಮುಷ್ಕರದಲ್ಲಿ ಅತಿ ಹೆಚ್ಚಾಗಿ ನಾವು ಗುರುತಿಸ್ಕೊಂಡಂತಹ ವಿಷಯ, ಯಾಕೆಂದ್ರೆ ಯಾರು ಸಹ ಅವರಿಗೆ ಬೆನ್ನೆಲುಬಾಗಿ ನಿಲ್ತಿರ್ಲಿಲ್ಲ. ಅಂತದ್ರಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡಿಗರು, ಕನ್ನಡಿಗರ ಕಣ್ಮಣಿಗಳು ನಾವೆಲ್ಲ ಹೋಗಿ ಅವರಿಗೆ ಬೆಂಬಲವಾಗಿ ನಿಂತು ಅವರಿಗೆ ನಾವು ಸಪೋರ್ಟ್ ಅನ್ನು ಮಾಡಿ.
ನಾನು ಕರ್ನಾಟಕದ ಕಾರ್ಮಿಕರ ಅಧ್ಯಕ್ಷ ಆಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀನಿ. ಈ ಸಂಘಟನೆಯಲ್ಲಿ ಮೂರು ವರ್ಷಗಳಿಂದ ನಾನು ಕಾರ್ಯ ಸಂಪೂರ್ಣ ಕಾರ್ಯ ಮುಗಿಸ್ಕೊಂಡ್ ಬರ್ತಾ ಇದ್ದೀನಿ. ಕನ್ನಡನ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು, ಕಾವೇರಿ ನೀರನ್ನ ನಮ್ಮ ನಮ್ಮ ಕನ್ನಡ ಕಾವೇರಿ ನೀರನ್ನ ನಾವೇ ಇದು ಮಾಡ್ಬೇಕನ್ನೋ ಒಂದು ಹೋರಾಟಗಳೆಲ್ಲ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಕನ್ನಡಿಗರನ್ನ ಹತ್ತು ಜನನ ಹತ್ತು ಜನದಿಂದ ನೂರು ಜನಕ್ಕೆ ಕನ್ನಡ ಕಲಿಸ್ಬೇಕಂತ ನನ್ನಲ್ಲಿ ಮನವಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಕೇಳ್ಕೊತೀನಿ.
ಕನ್ನಡ ನಾಡಿನ ಜನತೆಗೆ ಕರ್ನಾಟಕ ಸ್ವಾಭಿಮಾನಿ ವೇದಿಕೆ ಕಡೆಯಿಂದ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸಂಘಟನೆಯಲ್ಲಿ ಇವಾಗ ಹೊಸದಾಗಿ ಹಿಂದೆ ಇತ್ತು ಸಂಘಟನೆ ಇದು ನಮ್ಮದು, ಅದನ್ನು ಚೇಂಜ್ ಮಾಡಿ ಎಲ್ಲ ಪದಾಧಿಕಾರಿಗಳನ್ನು ಚೇಂಜ್ ಮಾಡಿ ನಾವು ಕರ್ನಾಟಕದ ನೆಲ ಜಲ ಬಗ್ಗೆ ಹೋರಾಟ ಮಾಡಲಿಕ್ಕೆ ನಾವು ಇಷ್ಟಪಡ್ತೀವಿ. ಈಗಾಗಲೇ ವರ್ಕ್ದು ಅನ್ನೋ ಕತೆ ಹೇಳ್ಕೊಂಡು ಬಡ ಜನ, ಬಡ ರೈತರದ್ದು ಅವ್ರದ್ದು ಇವ್ರದ್ದು ಎಲ್ಲ ಮಾಡ್ತಿರೋದು ಈ ಇದನ್ನ ನೋಡಿದರೆ ನಾಳೆ ದಿವಸ ನಾವು ನಮಗೆ ಇರೋ ಜಾಗ ಅಂತನ ಕಳ್ಕೊಂಡು ನಾವು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಬರುತ್ತೆ. ಆ ಉದ್ದೇಶದಿಂದ ನಾವು ಕನ್ನಡಿಗರೆಲ್ಲ ಒಗ್ಗಟ್ಟಾಗಿ ನಾವು ಮುಂದೆ ಹೋರಾಡ ಹೋರಾಟ ಮಾಡಬೇಕು ಅಂತ ತಮ್ಮಲ್ಲೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಂತೀನಿ.
ಅಣ್ಣ,
ನನ್ನ ಹೆಸರು ಲತಾ ಗೌಡ ಅಂತ ಹೇಳ್ಬಿಟ್ಟು, ಮೈಸೂರು ಜಿಲ್ಲೆ, ಮೈಸೂರವ್ರು ನಾವು. ನಾವು ಆ್ಯಕ್ಚುಲಿ ಮಹಿಳಾ ರಕ್ಷಣಾ ಪಡೆ ಅಂತ ಸಂಸ್ಥೆ ಅಂತ ಒಂದು ಹತ್ತು ಹನ್ನೊಂದು ಹತ್ತು ಹನ್ನೆರಡು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಮತ್ತು ಸ್ವಾಭಿಮಾನ ವೇದಿಕೆ ಅಂತ ಅಂದ್ಬಿಟ್ಟು ಇವತ್ತು ನನಗೆ ಇವತ್ತು ಮಹಿಳಾ ಘಟಕದ ಇವತ್ತು ಅಧ್ಯಕ್ಷ ಪೋಸ್ಟ್ ಕೊಟ್ಟಿದ್ದಾರೆ. ಇವತ್ತು ನಾವು ಸರ್ಗೆ ಇವತ್ತು ಎಲ್ಲೂ ಸಮೇತ ಒಂದು ಬ್ಯಾಡಾಗಿ ಒಂದು ಕಪ್ಪು ಚುಕ್ಕಿಗಳು ಬರದಂತೆ ನಾವು ಸಂಸ್ಥೆ ನಾವು ನಡೆಸ್ಕೊಂಡು ನಾವು ಹೆಣ್ಮಕ್ಳು ಹೋರಾಟ ಆಗಿರ್ಬೋದು ಮತ್ತು ನಮ್ಮ ಕನ್ನಡ ಪರ ಯಾವುದೇ ಥರ ಹೋರಾಟಗಳನ್ನ ನಾವು ಮಾಡ್ಕೊಂಡು ಹೋಗೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಅಲ್ಲಿ ನಾನು ಹುಟ್ಟಿ ಬೆಳೆದಿದ್ದು, ಈಗ ಹುಳಿಮಾವಿನ ನಿವಾಸಿಯಾಗಿದ್ದು, ಕರ್ನಾಟಕ ಕನ್ನಡಿಗರ ಸ್ವಾಭಿಮಾನ ವೇದಿಕೆಗೆ ನನಗೆ ಮಹಿಳಾ ಉಪ್ ರಾಜ್ಯ ಮಹಿಳಾ ಉಪಾಧ್ಯಕ್ಷರ ಸ್ಥಾನವನ್ನು ಕೊಟ್ಟಿರುವಂತಹ ನಮ್ಮ ರಾಜ್ಯಾಧ್ಯಕ್ಷರು ಶಶಿಕಿರಣ್ ಸರ್ಗೆ ನಾನು ವಂದನೆಗಳನ್ನ ಅರ್ಪಿಸ್ತೀನಿ. ಸ್ವಾಭಿಮಾನಿ ಕನ್ನಡಿಗರ ವೇದಿಕೆಯಲ್ಲಿ ಬೆಂಗ ಕರ್ನಾಟಕ ರಾಜ್ಯ ಮಹಿಳಾ ಉಪಾಧ್ಯಕ್ಷರ ಸ್ಥಾನವನ್ನು ಕೊಟ್ಟಿದ್ದು, ನಾನು ಆ ಸ್ಥಾನವನ್ನು ಉಪಯೋಗಿಸ್ಕೋತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ನಾ ಹೋರಾಟ ಆಗಲಿ ಏನೇ ಆಗಲಿ ನಾನು ಸಹ ಪಾಲ್ಗೊಂಡು ಹೆಣ್ಣು ಮಕ್ಕಳ ಪರವಾಗಿ ಹೋರಾಟವನ್ನು ಮಾಡ್ಕೋಬೇಕು ಮಾಡಬೇಕು ಅಂತ ಇಷ್ಟಪಡ್ತೀನಿ.
ನನ್ನ ಹೆಸರು ಕನ್ನಡತಿ ಉಷಾ ರವಿ ಅಂತ. ನಾನು ಬೆಂಗಳೂರು ದಕ್ಷಿಣಕ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ನಾನು ಮಹಿಳಾ ಸಮಾಜದಲ್ಲಿ ಮಹಿಳಾ ಸಮಾಜ ಸೇವಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಕರ್ನಾಟಕ ಸ್ವಾಭಿಮಾನಿ ಕನ್ನಡಿಗರ ಸ್ವಾಭಿಮಾನಿ ವೇದಿಕೆಯಲ್ಲಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಕನ್ನಡಿಗರ ಸ್ವಾಭಿಮಾನಿ ವೇದಿಕೆ.
ಒಂದೂವರೆ ವರ್ಷದಿಂದ ನಾನು ಇದರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕನ್ನಡತಿ ವರ್ಷದ ಕನ್ನಡಿಗ ಪ್ರಶಸ್ತಿ ಬಂದಿದೆ. ಕನ್ನಡ ಮಹಿಳೆಯರ ಎಂಥ ಸಮಸ್ಯೆ ಆದರೂ ಬಗೆಹರಿಸ್ತಾ ಬಂದಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಹುಳಿಮಾವಲ್ಲಿ ಕನ್ನಡ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಮಾಡ್ತಾ ಇದ್ದೀವಿ. ಇದು ಎರಡನೇ ವರ್ಷದ ಕನ್ನಡ ಹಬ್ಬ. ಅದ್ಧೂರಿಯಾಗಿ ಮಾಡಿದ್ದೀವಿ. ಎಲ್ಲ ಶಾಸಕರಾಗಲಿ ಮುಖಂಡರಾಗಲಿ ಎಲ್ಲ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಾವು ಏನಪ್ಪ ಅಂದರೆ ಇಲ್ಲಿ ಅನ್ಯ ಭಾಷೆಗಳು ಜಾಸ್ತಿ ಆಗ್ತಾ ಇದೆ. ನಮ್ಮ ಕನ್ನಡಕ್ಕೆ ಒಂದು ಬೆಲೆನೇ ಇಲ್ಲ ಆ ರೀತಿ ಆಗ್ಬಿಟ್ಟೈತೆ. ಆದ್ರಿಂದ ಎಲ್ಲನೂ ಸ್ವಲ್ಪ ಏನು ಮಾಡಬೇಕು ಅಂದರೆ ಕನ್ನಡ ಮಾತಾಡಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾತಾಡಿ, ಆಯ್ತಾ? ಹೊರ್ಗಡೆ ಕನ್ನಡನ ಬೆಳೆಸಿ, ಅದು ಬಿಟ್ಬಿಟ್ಟು ಎಲ್ಲ ಬೇರೆ ಬೇರೆ ಥರ ಏನೇನೋ ಮಾಡೋದು ಬೇಡ. ಕನ್ನಡಗೋಸ್ಕರ ಕನ್ನಡಗೋಸ್ಕರ ಎಲ್ಲರೂ ಒಗ್ಗಟ್ಟಿಂದ ಹೋರಾಟ ಮಾಡೋಣ ಹೋರಾಟ ಮಾಡೋಣ.
ಈ ಥರ ನಾವು ನಾವು ಕಷ್ಟ ಕಷ್ಟ ಪಡೋ ಪರಿಸ್ಥಿತಿ ಬಂದಿದೆ. ಈಗ ನಮ್ಮ ತಾಯಿ ಅಂತವರು ಓದದೇ ಇದ್ದವ್ರೇನೋ ಹೋದಾಗ ಅವ್ರು ಹಿಂದಿಲೇ ಮಾತಾಡ್ತಾ ಇರ್ತಾರೆ. ಅವ್ರಿಗೇನು ಅಂತಲೂ ಪಾಪ ಅರ್ಥ ಆಗಲ್ಲ. ಆ ಮೆಟ್ಲತ್ತಿ ಹೋಗಿ ಫಸ್ಟೇ ಸುಸ್ತಾಗಿರುತ್ತೆ. ಕನ್ನಡದಲ್ಲಿ ಮಾತಾಡ್ತಾ ಇದ್ರೆ ಅವರು ಕರೆಕ್ಟಾಗಿ ಅದಕ್ಕೆ ಸ್ಪಂದಿಸಲ್ಲ ಅವರು. ಈ ಥರ ಕಷ್ಟಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ಆಮೇಲೆ ನಾವು ಓಡಿಸೋದು ಆಟೋ ಚಾಲಕರು ನಾವು. ಅಲ್ಲೂ ಅಷ್ಟೇನೆ, ಜಾಸ್ತಿ ಬಂದು ತೊಂಬತ್ತು ಭಾಗ ಬಂದು ಹಿಂದಿ, ತಮಿಳು, ತೆಲುಗು ಈ ಥರ ಬಂದು ಬಂದು ಮಾತಾಡಿ ಮಾತಾಡಿ ನಮ್ಮ ತಲೆಗಳೆಲ್ಲ ಹೋಗಿ ಹುಚ್ಚರು ಸಂತೆ ಥರ ಆಗೋಗ್ಬಿಟ್ಟಿದೆ. ಯಾಕೆಂದರೆ ಅವ್ರ ಭಾಷೆ ನಾವು ಮಾತಾಡ್ತಾ ಇದೀವಿ, ಯಾಕೆಂದರೆ ಕಾಸುಗೋಸ್ಕರ ಮಾತಾಡ್ತಾ ಇದೀವಿ. ಆದರೆ ನಮ್ಮ ಭಾಷೆನ ಅವರು ಮಾತಾಡ್ತಾ ಇಲ್ಲ. ಯಾಕೆಂದರೆ ಅವರು ತಲೆಗೆ ಅವರು ಕೆಲಸ ಕೊಡಲ್ಲ, ನಾವೇ ಕೊಡ್ತಾ ಇರೋದು. ಕನ್ನಡದವರೇ ತಲೆಗೆ ಕೆಲಸ ಕೊಡ್ತಾ ಇರೋದು, ಕನ್ನಡದವರೇ ನಾವು ಸಾಯೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ಥರ ಆಗಿದೆ ಈಗ.
ಇದು ನಮ್ಮ ಕರ್ನಾಟಕ. ಓಕೆ, ನಾವು ಯಾವತ್ತೂ ಯಾರನ್ನೂ ಬೇಡ ಅಂತ ಹೇಳಲ್ಲ, ಎಲ್ಲರನ್ನೂ ನಾವು ಆಹ್ವಾನಿಸ್ತೇವೆ. ಅದು ನಮ್ಮ ಕನ್ನಡಿಗರ ದೊಡ್ಡ ಹೃದಯ. ಸೊ ನಮ್ಮ ಒಂದು ಉದ್ದೇಶ ಏನಂತಂದರೆ, ನಮ್ಮ ಕರ್ನಾಟಕದಲ್ಲಿ ಯಾರೇ ಬಂದರೂ ಕೂಡ ಅವರಿಗೆ ನಮ್ಮ ಭಾಷೆನ ಕಲಿಸೋಣ. ಯಾಕಂದರೆ ಇವತ್ತು ಅವರು ಬಂದು ಅವರ ಜೀವನನ ಇಲ್ಲಿ ಕಟ್ಕೊತಾ ಇದ್ದಾರೆ. ನಮ್ಮ ಭಾಷೆನ ಕಲಿಸೋಣ, ನಮ್ಮ ಭಾಷೆನ ಉಳಿಸೋಣ ಅನ್ನೋದೇ ನಮ್ಮ ಒಂದು ಈ ಒಂದು ವೇದಿಕೆಯ ಉದ್ದೇಶ. ಪ್ರತಿಯೊಬ್ಬರು ನಾನು ಕೇಳ್ಕೊಳ್ಳೋದೇನೆಂದರೆ, ಇವತ್ತು ನೀವು ಕರ್ನಾಟಕದಲ್ಲೇ ಇದ್ದೀರಾ, ನೀವು ಬೇರೆ ಕಡೆಯಿಂದ ಬಂದಿದ್ದೀರಾ, ಅದು ನಮಗೆ ಸಂಬಂಧ ಇಲ್ದಿರೋ ವಿಷಯ. ಆದರೆ ಇವತ್ತು ನಮಗೆ ಬೇಕಾಗಿರೋದೇನಂತಂದರೆ, ಕರ್ನಾಟಕದಲ್ಲಿ ಇದ್ದೀರಾ, ಕರ್ನಾಟಕನ ಕಲೀರಿ, ಕನ್ನಡವನ್ನು ಕಲೀರಿ, ಕನ್ನಡನ ಬೆಳೆಸೋಣ, ಕನ್ನಡನ ಉಳಿಸೋಣ.